ಗೋಕಾಕ್ ಶಿಕ್ಷಣ ಸಂಸ್ಥೆಯವರು ಒಂದು ಹೊಸ ಯೋಜನೆಯನ್ನು ಹಾಕೊಂಡಾರೆ. ಒಂದು ಸಮುದಾಯ ಬಾನುಲಿ ಕೇಂದ್ರವನ್ನು ಸ್ಥಾಪನೆ ಮಾಡುವಂಥ ಒಂದು ಮಹತ್ ಉದ್ದೇಶ. ಇದು ನಾಳೆ 16ನೇ ತಾರೀಕು, ಆಗಸ್ಟ್ 16ನೇ ತಾರೀಕು ಇದು ಲೋಕಾರ್ಪಣೆಗೊಳ್ತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ, ಈ ಒಂದು ಉದ್ಘಾಟಕರಾಗಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಸತೀಶ್ ಜಾರಕಿಹೊಳಿ ಅವರು, ರಮೇಶಣ್ಣ ಜಾರಕಿಹೊಳಿ ಅವರು ಹಾಗೂ ಸನ್ಮಾನ್ಯ ಕಡಾಡಿ ಅವರು ಹಾಗೂ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಹಾಗೂ ಬ್ರಿಗೇಡಿಯರ್ DM Purvimath ಅವರು, ಇವರು ಆಗಮಿಸ್ತಾ ಇದ್ದಾರೆ. ಈ ಒಂದು ಉದ್ದೇಶ ಏನಿತ್ತಪ್ಪ ಅಂತಂದರೆ, ಗೋಕಾಕ್ ಶಿಕ್ಷಣ ಸಂಸ್ಥೆಯ ಒಂದು ಉದ್ದೇಶ ಏನಂತಂದರೆ, ಇಲ್ಲಿವರೆಗೆ ಸುಮಾರು 60 ವರ್ಷಗಳಿಂದ ಶಿಕ್ಷಣ ಸಂಬಂಧಪಟ್ಟಂಥ ಹಲವಾರು ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಸಮಾಜಮುಖಿಯಾಗಿ ಸಮಾಜದಲ್ಲಿರ್ತಕ್ಕಂಥ ತೊಂದರೆಗಳನ್ನು, ಸಮಾಜದಲ್ಲಿರ್ತಕ್ಕಂಥ ಆಗುಹೋಗುಗಳನ್ನು, ಯುವಕರನ್ನು, ರೈತರನ್ನು ಸಬಲೀಕರಣಗೊಳಿಸುವಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ. ಇದು FM ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಉಡುಪಿ ಸರ್ ಅವರು, ರಾಘವೇಂದ್ರ ಉಡುಪಿ ಸರ್ ಅವರು ನಿಮಗೆ ಇದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ.
ಅಲ್ಲಿ ಭಾರತದಲ್ಲಿ ಶುರುವಾಗಿದ್ದು, ಅದಕ್ಕಿಂತ ಮೊದಲು ನಾರ್ತ್ ಅಮೇರಿಕಾದಲ್ಲಿ ತುಂಬ ಪಾಪ್ಯುಲರ್ ಆದದ್ದು. 90ರಲ್ಲಿ ಭಾರತ ಸರ್ಕಾರಕ್ಕೆ ಅನ್ನಿಸ್ತು, ಹೌದು, ಸಮುದಾಯಗಳ ಡೆವಲಪ್ಮೆಂಟಿಗೆ ರೇಡಿಯೋ ಸ್ಟೇಷನ್ ಬೇಕು ಅಂತ ಹೇಳಿ. ಸೊ ಅಲ್ಲಿಂದ ಇದು ಪ್ರಾರಂಭ ಆಗಿದೆ. ಅದಕ್ಕಿಂತ ಮೊದಲು ಬ್ರಿಟಿಷರು ಹಾಕಿಕೊಟ್ಟಂಥ ರೂಲ್ಸನ್ನೇ ನಾವು ಫಾಲೋ ಮಾಡ್ತಾ ಇದ್ವಿ, ಯಾರಿಗೂ ಲೈಸೆನ್ಸ್ ಇರಲಿಲ್ಲ. ಅಲ್ಲಿಂದ ಡಿ ಲೈಸೆನ್ಸ್ ಮಾಡಿದ್ರು, ಪ್ರೈವೇಟ್ನವರಿಗೂ ಕೊಟ್ಟರು, ಜೊತೆಗೆ ಸಮುದಾಯಗಳಿಗೆ ಕೊಟ್ಟರು. ಒಂದೇ ರೀತಿಯ ಕೆಲಸ ಮಾಡೋದನ್ನ ಸಮುದಾಯ ಅಂತ ಕರೀತಾರೆ. ರೈತರು ಒಂದು ಸಮುದಾಯ, ಹೋಮ್ ಮೇಕರ್ಸ್ ಒಂದು ಸಮುದಾಯ, ವಿದ್ಯಾರ್ಥಿಗಳ ಒಂದು ಸಮುದಾಯ, ಹೀಗೆ ಆ ಸಮುದಾಯಗಳ ಡೆವಲಪ್ಮೆಂಟಿಗೋಸ್ಕರ ಈ ರೇಡಿಯೋ ಸ್ಟೇಷನ್ ಇರುವಂಥದ್ದು. ಸಮುದಾಯದವರು ತಮ್ಮ ಸಮಸ್ಯೆಗಳನ್ನು ಮತ್ತು ಆ ಸಮಸ್ಯೆಗೆ ಪರಿಹಾರವನ್ನು ಎರಡನ್ನೂ ಈ ವೇದಿಕೆಯಲ್ಲಿ ಚರ್ಚೆ ಮಾಡ್ತಾರೆ. ಸೊ ನಮ್ಮದು ವಾಯ್ಸ್ ಆಫ್ ಗೋಕಾಕ್ ಮುಖ್ಯವಾಗಿ ರೈತ ಸಮುದಾಯವನ್ನ, ಹೋಮ್ ಮೇಕರ್ಸ್ ಸಮುದಾಯ, ಗೃಹಿಣಿಯರನ್ನ ಮತ್ತು ವಿದ್ಯಾರ್ಥಿಗಳನ್ನ ಅಡ್ರೆಸ್ ಮಾಡುತ್ತೆ. ಆ ಸಮುದಾಯಗಳಲ್ಲಿರೋ ಸಮಸ್ಯೆ, ಅದಕ್ಕೆ ಪರಿಹಾರವನ್ನ ಅದ್ರ ಮೂಲಕ, ಈ ಕಾರ್ಯಕ್ರಮದ ಮೂಲಕ ಕಂಡುಕೊಳ್ಳುವಂಥ ಒಂದು ಪ್ರಯತ್ನ. ಸೊ ಈ ನಿಟ್ಟಲ್ಲಿ ಈಗಾಗಲೇ ಈ ಸಮುದಾಯಗಳ ಸದಸ್ಯರನ್ನ ಭೇಟಿಯಾಗಿ ಅವರಿಗೆ ತರಬೇತಿ ಕೊಟ್ಟು ಒಂದಿಷ್ಟು ಕಾರ್ಯಕ್ರಮಗಳನ್ನು ನಾವು ಆಲ್ರೆಡಿ ರೆಕಾರ್ಡಿಂಗ್ ಮಾಡಿದ್ದೀವಿ. 16ನೇ ತಾರೀಕಿನಿಂದ ಕಾರ್ಯಕ್ರಮಗಳ ಪ್ರಸಾರ ಶುರು ಆಗುತ್ತೆ. ಬೆಳಗ್ಗೆ 6 ಗಂಟೆಗೆ ಕಾರ್ಯಕ್ರಮ ಪ್ರಸಾರ ಶುರು ಆದರೆ ಸಂಜೆ 8 ಗಂಟೆವರೆಗೂ ಇರುತ್ತೆ. ಕನ್ನಡದ ಹಾಡುಗಳು ಮತ್ತು ಹಿಂದಿ ಹಾಡುಗಳನ್ನು ಜೊತೆಯಲ್ಲಿ ಪ್ರಸಾರ ಮಾಡ್ತೀವಿ. ರೈತರಿಗಾಗಿ ನೇಗಿಲ ಯೋಗಿ ಕಾರ್ಯಕ್ರಮ, ಮಹಿಳೆಯರಿಗಾಗಿ ಸ್ತ್ರೀ ಶಕ್ತಿ ಅನ್ನೋ ಕಾರ್ಯಕ್ರಮ, ಯುವಕರಿಗಾಗಿ ಯೂತ್ ಗಿರಿ ಅನ್ನೋ ಕಾರ್ಯಕ್ರಮ, ಈ ರೀತಿ ಮೂರು ಕಾರ್ಯಕ್ರಮಗಳನ್ನು ಈ ಮೂರು ಸಮುದಾಯಗಳಿಗೋಸ್ಕರವಾಗಿ ನಿರ್ಮಾಣ ಮಾಡಿದ್ದೀವಿ. ಇದಲ್ಲದೆ ಚಿಣ್ಣರ ಚಿಲಿಪಿಲಿ ಅನ್ನೋ ಒಂದು ಕಾರ್ಯಕ್ರಮ ಇದೆ. ಇದಿಷ್ಟು ಈ ಕಾರ್ಯಕ್ರಮದಲ್ಲಿ ಪ್ರಸಾರ ಆಗುವಂಥದ್ದು.
ಸರ್, ಎಷ್ಟು ಮುಂಜಾನೆ ಎಷ್ಟು ಗಂಟೆ, ಸಂಜೆ ಎಷ್ಟು ಗಂಟೆ ಮಟ್ಟ ಸ್ಟಾರ್ಟ್ ಆಗುತ್ತೆ?
ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಆದರೆ 6ರಿಂದ 7 ಗಂಟೆವರೆಗೆ ಭಕ್ತಿಗೀತೆಗಳು ಮತ್ತು ಪಾಸಿಟಿವ್ ವಿಚಾರಗಳನ್ನು ಹಂಚುವಂತ ವಾಯ್ಸ್ ಆಫ್ ಗೋಕಾಕ್ನ ಹಿತನುಡಿ ಅನ್ನೋ ಕಾರ್ಯಕ್ರಮದಿಂದ ಶುರುವಾಗುತ್ತೆ. 7 ಗಂಟೆಯಿಂದ 11 ಗಂಟೆವರೆಗೆ ನೇಗಿಲ ಯೋಗಿ ಅನ್ನೋ ಕಾರ್ಯಕ್ರಮ, ರೈತರಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಅದು ಪ್ರಸಾರ ಮಾಡುತ್ತೆ. 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಮಹಿಳೆಯರ ಸ್ತ್ರೀ ಶಕ್ತಿ ಅನ್ನೋ ಕಾರ್ಯಕ್ರಮ, 1 ಗಂಟೆಯಿಂದ 4 ಗಂಟೆವರೆಗೆ ಚಲನಚಿತ್ರ ಗೀತೆಗಳು ಮತ್ತು ಹಿಂದಿ ಹಾಡುಗಳು ಪ್ರಸಾರ ಆಗುತ್ತೆ. 4 ಗಂಟೆಯಿಂದ 7 ಗಂಟೆವರೆಗೆ ಯೂತ್ ಗಿರಿ ಅನ್ನೋ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. 7ರಿಂದ 8 1 ಅವರ್ ಮತ್ತೆ ಹಳೆ ಹಾಡುಗಳು ಬರುತ್ತೆ. 8 ಗಂಟೆ ಕ್ಲೋಸ್ ಆಗುತ್ತೆ ಸ್ಟೇಷನ್.
ಅಂದ್ರೆ ಸರ್, ಈಗಾಗಲೇ ಧಾರವಾಡದಲ್ಲಿ ಕೂಡ ಇದೆ, ಬೆಳಗಾವದಲ್ಲಿ ಕೂಡ ಇದೆ, ಆಲ್ರೆಡಿ ಗೋಕಾಕದಲ್ಲಿ ಒಂದು ಕೂಡ ಇದೆ ಸರ್.
ಇಲ್ಲ, ಗೋಕಾಕಲ್ಲಿ ಯಾವುದು ಇಲ್ಲ.
ಸರ್, ಇದೇನು ಅಲ್ಲಿ ಇಲ್ಲಿ ಕಡಗಟ್ಟಿ ಗುಡ್ಡದಲ್ಲಿ ಒಂದು ಇದೆ ಸರ್.
ಇಲ್ಲ ಸರ್, ಅದು ಇದ್ರ ಮೋಸ್ಟ್ಲಿ ಅದು ಏನು ಅಂತಂದರೆ BSNL tower sir, ಅದು ರೇಡಿಯೋ ಟವರ್ ಅಲ್ಲ.
ಅಂದ್ರೆ ಈಗಿನ ಯುವಕರು ಸರ್, ಟೆಕ್ನಾಲಜಿ ಮುಂದಿರುವಾಗ ಈಗಿನ ಯುವಕರಿಗೆ ಇದು ಅವಶ್ಯಕತೆ ಇದೆ ಅಂತ ನಿಮಗೇನೋ ಅನಿಸ್ತಿದೆಯಾ ಸರ್?
ಹಾಂ, ಅದು ಡೆಫಿನೆಟ್ಲಿ ನಾ ಹೇಳ್ತೀನಿ ಹೇಗಾಗುತ್ತೆ. ಇದಕ್ಕೋಸ್ಕರನೇ ನಾವು ಆ್ಯಪ್ ಒಂದನ್ನು ಡೌನ್ಲೋಡ್ ಮಾಡಿದ್ದೀವಿ. ಸೊ ಈ ಆ್ಯಪ್ ಮೂಲಕ ಬರೀ ಗೋಕಾಕಲ್ಲ, ಪ್ರಪಂಚದ ಯಾವ ಮೂಲೆಯಲ್ಲಿದ್ದರೂ ನೀವು ಈ ರೇಡಿಯೋ ಸ್ಟೇಷನನ್ನು ಕೇಳಬಹುದು. ಈಗ ನಾನು ಗೋಕಾಕ್ನೇ ಅವ, ಗೋಕಾಕ್ನಾಗ ಏನು ಆಗ್ಲಿಕ್ಕೆ ಹತ್ತದ ಅನ್ನೋದನ್ನು ತಿಳ್ಕೊಳ್ಳೋ ಆಸೆ ನನಗಿರ್ತದೆ. ನಾ ಬೆಂಗಳೂರಿನಾಗ ಇರ್ಬೋದು, ಆದ್ರೆ ನನಗೊಂದು ಮನಸ್ಸು ಇರ್ತದೆ, ಈಗ ನಮ್ಮ ಊರಾಗ ಏನಾಗ್ಲಿಕ್ಕೆ ಹತ್ತದಪ್ಪ ಅಂತೇಳಿ. ಆ ಸುದ್ದಿ ಕೇಳೋ ಸಂಬಂಧ ನಮ್ಮನ್ನು ಟ್ಯೂನ್ ಮಾಡ್ತಾರೆ. ಒಂದು. ಎರಡು, ಮಾಧ್ಯಮದೊಳಗೆ ಏನದಲ್ಲ ಇದು ಪ್ರಸಾರ ಮಾಡ್ಲಿಕ್ಕೆ, ಅಂದ್ರೆ ನಿಮ್ಗೆ ಕನೆಕ್ಟ್ ಆಗ್ಲಿಕ್ಕೆ. ನಂಗೊಂದು ಈಗ ಯೂತಿಗೆ ಹೊಸ ಸ್ಕೀಮ್ ಬಂದದ, ಮಹಿಳೆಯರಿಗೆ ಒಂದು ಹೊಸ ಯೋಜನೆ ಬಂದದ, ಅದನ್ನ ರೀಚ್ ಔಟ್ ಆಗ್ಬೇಕಾದ್ರೆ ಮಾಧ್ಯಮನೇ ಬೇಕು. ಆಲ್ ಇಂಡಿಯಾ ರೇಡಿಯೋ ಅದರ ಚೌಕಟ್ಟೆ ಬೇರೆ, ಅದರ ವೇದಿಕೆನೇ ಬೇರೆ, ಅಲ್ಲಾಗುವ ಕಾರ್ಯಕ್ರಮಗಳೇ ಬೇರೆ. ಇಲ್ಲಿ ಸಂಪೂರ್ಣವಾಗಿ ಇದು ಧ್ವನಿ ಇಲ್ಲದವರ ಧ್ವನಿ ಇರುವಂತಹ ರೇಡಿಯೋ ಸ್ಟೇಷನ್. ಸಾಮಾನ್ಯ ರೈತ ಬಂದು ಮಾತಾಡ್ತಾನೆ, ನಾ ಹತ್ತಿ ಹಚ್ಚಿನ್ರಿ, ಹತ್ತಿಯಾಗ ಇಂಥ ಹುಳ ಬಂದಾವ, ಏನು ಮಾಡೋನು? ಅದಕ್ಕೆ ಒಬ್ಬರು KVK ಪ್ರೊಫೆಸರ್ನ ನಾವು ಕರೆಸ್ತೀವಿ, ಅವ್ರು ಅದಕ್ಕೆ ಉತ್ತರ ಹೇಳ್ತಾರೆ. SLC pass ಆಗ್ಯಾನ ಹುಡುಗ, ಸರ್ ಮುಂದೆ ಏನು ಓದಬೇಕು ತಿಳಿಯವಲ್ತ್ರಿ, ಅವ್ನು ಹೇಳ್ಬೋದು, ಇಲ್ಲ ಅವ್ರ ಅಪ್ಪ ಹೇಳ್ಬೋದು. ಅವಾಗ ಆ ಹುಡುಗನ ಕೌನ್ಸಿಲಿಂಗ್ ಮಾಡಲಿಕ್ಕೆ ನಾವು ಒಬ್ಬರನ್ನ ಕೂರಿಸ್ತೀವಿ. ಸೊ ಈ ನಿಟ್ಟಲ್ಲಿ ಪ್ರತಿಯೊಬ್ಬರಿಗೂ ಬೇಡಿಕೆ ಇದೆ, ಆ ಬೇಡಿಕೆಯನ್ನು ಪೂರೈಸಲಿಕ್ಕೆ ಇದೊಂದು ವೇದಿಕೆ ಇದೆ.
ಅಂದ್ರೆ ಸರ್, ಈಗಿನ ಕಾಲದಲ್ಲಿ ಯುವಕರು ನೋಡ್ಬೋದು ಸರ್, ಕಾಲೇಜ್ ಹುಡುಗರು ಇರ್ಬೋದು, ಎಲ್ಲರೂ ಇರ್ಬೋದು, ಪಬ್ಜಿ ಅದು ಇದೆಲ್ಲ ಹೋಗ್ತಿರ್ತಾರೆ, ಅದಕ್ಕೆಲ್ಲ ಅಡಿಕ್ಟ್ ಆಗ್ಯಾರ ಸರ್ ಇವತ್ತು.
ಹೌದು,
ಇದನ್ನ ಒಪ್ಕೋತಾರೆ ಅಂತ ತಮಗೇನೋ ಅನಿಸ್ತದೆ?
ಈ ಯಾವಾಗ ಅವ್ರು ಇದ್ರಲ್ಲಿ ಪಾಲ್ಗೊಳ್ತಾರೋ ಅವಾಗ ಒಪ್ಕೊಳ್ತಾರೆ. ಈಗ ನಾ ಮಾತಾಡಿದೆ ರೇಡಿಯೋ ಸ್ಟೇಷನ್ಯಾಗ ಅಂದ್ರೆ ನಾ ಹೋಗಿ ನಮ್ಮ ಮನ್ಯಾಗ 4 ಮಂದಿಗೆ ಹೇಳ್ತೀನಿ, ನಾ ಮಾತಾಡಿ ನಾನು ಕೇಳ್ರಪ್ಪ ಅಂತೀನಿ. ಹಂಗಿದು ಹಂಗೆ ಅದಕ್ಕೆ ಸಮುದಾಯದ ಎಲ್ಲ ಸದಸ್ಯರು ಇದರಲ್ಲಿ ಪಾಲ್ಗೊಳ್ಳು ಹಂಗೆ ನಾವು ಕಾರ್ಯಕ್ರಮಗಳನ್ನು ನಿರ್ಮಾಣ ಮತ್ತು ಅದರ ಪ್ಲಾನಿಂಗ್ ಮಾಡ್ಲಿಕ್ಕೆ ಹತ್ತೀವಿ.
ಈಗಾಗಲೇ ನಾವು JSS college ವಿದ್ಯಾರ್ಥಿಗಳನ್ನು ತೊಗೊಂಡಿದ್ದೀವಿ ಸರ್. ಇದ್ರೊಳಗೆ ತೊಗೊಂಡು ಏನು ಮಾಡ್ತಾ ಇದ್ವಿ ಅಂದ್ರೆ ಅವರಿಗೂ ಕೆಲವೊಂದು ಟ್ರೈನಿಂಗಸ್ಗಳನ್ನ ಕೊಡೋದ್ರ ಮುಖಾಂತರ ಕಾರ್ಯಕ್ರಮಗಳನ್ನ ನಿರ್ವಹಣೆ ಮಾಡಕ್ಕೆ ಕೊಡತ್ತಿದ್ವಿ. ಹಂಗೆ ಯಾವ ವಿದ್ಯಾರ್ಥಿಗಳು ಬಂದರೂ ಕೂಡ ಅವ್ರಿಗೆ ನಾವು ಅವಕಾಶವನ್ನು ಕೊಡ್ತೀವಿ. ಕಾರ್ಯಕ್ರಮ ಮಾಡಿದ್ರಪ್ಪ ಅಂದ್ರೆ ಇಲ್ಲೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತೀವಿ. ಇದೇನಾಗ್ತದೆ ಅಂದ್ರೆ ಮುಂದೆ ಡಿಗ್ರಿ ಮುಗಿಸಿದ ನಂತರ ಒಂದು ವೆಕ್ಯಾಬ್ಯುಲರಿ ಸ್ಕಿಲ್, ಅವರಲ್ಲಿ ಯಾವ ರೀತಿ ಮಾತಾಡಬೇಕು ಅನ್ನುವಂಥ ಒಂದು ಕೌಶಲ್ಯ ಕೂಡ ಬೆಳವಣಿಗೆ ಆಗ್ತದೆ. ಒಂದು ಕೌಶಲಾಭಿವೃದ್ಧಿ ಕಾರ್ಯಕ್ರಮ ಕೂಡ ಹೌದು ಇದು. ಅದ್ರ ಮುಖಾಂತರ ನಾಳೆ ಎಲ್ಲಿ ಹೋದರೂ ಕೂಡ ಡಿಗ್ರಿ ಜೊತೆಗಿಂತ ಸರ್ಟಿಫಿಕೇಟ್ ಇದ್ದು ಅಂದ್ರೆ ನೌಕರಿಯಲ್ಲಿ ಅವ್ರು ಸಿಗುವಂಥ ಚಾನ್ಸಸ್ ಭಾಳಷ್ಟು ಹೆಚ್ಚಿರ್ತದೆ.
ಸರ್, ಇವಾಗ ಒಂದು ಶಿಕ್ಷಣ ಸಂಸ್ಥೆಯನ್ನು ಉತ್ತಮಕ್ಕೆ ಇರುವಾಗ ಸರ್, ಇನ್ನೊಂದು ಶಿಕ್ಷಣ ಸಂಸ್ಥೆ ಅಂತ ಒಂದು ಕಟ್ಟಬೇಕು ಅಂತ ಇನ್ನೊಂದು ವಿಚಾರ ಇರ್ತದೆ ಸರ್. ತಾವೇನು ಮಾಡಿದ್ರೆ ಈಗ ಬಾನುಲಿ ಕೇಂದ್ರ ಅಂತ ಒಂದು ಏನೋ ಒಂದು ಒಳ್ಳೆ ಹೆಜ್ಜೆ ಕಾಯಿ ಇಡ್ತಾರೆ. ಈ ವಿಚಾರ ಬರ್ಲಿಕ್ಕೆ ಏನಾದರೂ ಒಂದು ಕಾರಣ ಸರ್?
ಇದಕ್ಕೆ ಮೂಲ ಉದ್ದೇಶ ಏನಂತಂದ್ರೆ NEP policy, national education policy ಅಂತ ಒಂದದ. ಅದೇನು ಮಾಡಕತ್ತಾರ ಅಂದ್ರೆ 2030ರ ನಂತರ ಮಲ್ಟಿ ಡಿಸಿಪ್ಲಿನರಿ ಕಾಲೇಜಸ್ ಅಂತ ಏನು ನಾವು ಕರಿತಾ ಇದ್ದೀವಿ, ಅಂದ್ರೆ ಬಹು ಏನು ಮುಖ್ಯವಾಗಿರ್ತಕ್ಕಂಥ ಕಾಲೇಜಸ್ಗಳು, ಅಂದ್ರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಈ ಮೂರು ಸ್ಟ್ರೀಮ್ಸ್ಗಳು ಯಾವ ಕಾಲೇಜ್ನಲ್ಲಿ ಇರ್ತಾವಲ್ಲ ಅವು ಬಿಕಮ್ ಅಟಾನಮಸ್ ಯೂನಿವರ್ಸಿಟಿ ಅಂತ ಘೋಷಣೆ ಮಾಡುವಂಥ ಸಾಧ್ಯತೆ ಅದ. ಪ್ರತಿಯೊಂದು ಯೂನಿವರ್ಸಿಟಿಗೆ ಏನು ಮಾಡ್ಯಾರ, NEP ಒಳಗೆ ರೇಡಿಯೋ ಸ್ಟೇಷನ್ ಒಂದು ಇರಬೇಕು, ಅದ್ರ ಮುಖಾಂತರ ಪ್ರಸಾರಗಳಾಗಬೇಕು. ಈಗ ನಾವು ನೋಡಿದ್ದೀವಿ ರೇಡಿಯೋ ಏನು ಕರೋನಾ ಟೈಮ್ ಒಳಗೆ ನೋಡಿದ್ದೀವಿ, ಭಾಳಷ್ಟು ಎಲ್ಲ ಏನು ಏನು ಪಾಠಗಳದು ಎಲ್ಲ ಮೊಬೈಲ್ ಮುಖಾಂತರ ಅದು. ಆ ಮೊಬೈಲ್ ಪಾಠಗಳನ್ನು ಏನು ಮಾಡೋದು, ವಿದ್ಯಾರ್ಥಿಗಳು ಮೊಬೈಲ್ ನೋಡೋದ್ರ ಮುಖಾಂತರ ಕಣ್ಣು ದೋಷ ಮತ್ತು ಬೇರೆ ಬೇರೆ ದೋಷಗಳು ಶುರು ಆಯಿತು. ಅದಕ್ಕೆ ಏನು ಮಾಡಿದ್ರು ಅಂತಂದ್ರೆ ಪ್ರತಿಯೊಂದು ಯೂನಿವರ್ಸಿಟಿ ಒಳಗೆ ರೇಡಿಯೋ ಸ್ಥಾಪನೆ ಮಾಡೋದ್ರ ಮುಖಾಂತರ ಇದ್ರ ಮುಖಾಂತರ ಪಾಠಗಳಾಗಲಿ. ಈ ನಮ್ಮ ಮುಂದಿನ ಸ್ಟೆಪ್ ಅದೇ ಅದ. ಈಗ ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳು, ಆನಂತರ ಡಿಗ್ರಿ ಕಾಲೇಜ್ ಲೆಕ್ಚರ್ಸರು, ಆನಂತರ ಶಾಲೆ ಎಲ್ಲ ಶಾಲೆಗಳ ಜೊತೆಗೆ ರಿಸೋರ್ಸ್ ಪರ್ಸನ್ಸ್ ಅಂತ ಇರ್ತಾರೆ, ಅವ್ರ ಟ್ಯಾಗ್ ಮಾಡಿಕೊಂಡು ಅವರ ಪಾಠಗಳನ್ನ ಇಲ್ಲಿ ರೆಡಿ ಮಾಡಿಕೊಂಡು ಒಂದೊಂದು ಇದನ್ನು ಕೊಡ್ತೀವಿ, ಅವ್ರಿಗೆ ಡೇಟ್ ಕೊಡ್ತೀವಿ, ಟೈಮ್ ಕೊಡ್ತೀವಿ. ರೇಡಿಯೋ ಪಾಠಗಳು ಅಂತೇಳಿ ವಿಜ್ಞಾನದ ಮೇಲೆ ಈಗ ಶುರು ಶುರು ಆಗಿದೆ. ನಮ್ಮಲ್ಲಿ ವಿಜ್ಞಾನ ಪಾಠಗಳು ಈಗ ರೆಕಾರ್ಡಿಂಗ್ ಮಾಡ್ತಾ ಇದ್ದೀವಿ, ಹಿಂದಿ ಪಾಠಗಳನ್ನು ಕೂಡ ರೆಕಾರ್ಡಿಂಗ್ ಮಾಡ್ತಾ ಇದ್ದೀವಿ. ಅದು ನಾಳೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ಪ್ಯೂರ್ಲಿ ಯಾವುದೇ ರೀತಿಯ
ಸಮುದಾಯದ ಸೇವೆಗಾಗಿ ಇರುವಂಥದ್ದು. ಇದರಲ್ಲಿ ಯಾವುದೇ ಕಮರ್ಷಿಯಲ್ ಆಕ್ಟಿವಿಟೀಸ್ ಇಲ್ಲ. ಇದು ಸರ್ಕಾರ ನಮಗೆ ಕೊಟ್ಟಿರುವ ಲೈಸೆನ್ಸ್ನ ಉದ್ದೇಶವೂ ಅದೇ, ನಮ್ಮ ಉದ್ದೇಶವು ಸಂಸ್ಥೆದು ಕೂಡ ಅದೇ. ಏನಂದರೆ ಸಮುದಾಯಗಳ ಡೆವಲಪ್ಮೆಂಟ್. ಆಮೇಲೆ ಇಲ್ಲಿ ಬಂದು ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಥವಾ ಕಾರ್ಯಕ್ರಮ ಮಾಡ್ತಾರಲ್ಲ, ಅವ್ರು ಯಾರಿಗೂ ಯಾವುದೇ ಚಾರ್ಜಸ್ ಇಲ್ಲ. ಇದು ಜನಸಾಮಾನ್ಯರ ರೇಡಿಯೋ ಸ್ಟೇಷನ್,
ಅವ್ರು ಬಂದು ಕಾರ್ಯಕ್ರಮ ಕೊಡ್ಬೋದು, ಯಾವುದೇ ಚಾರ್ಜಸ್ ಇಲ್ಲ, ಯಾರಿಗೂ ಯಾವುದೇ ರೀತಿ ಚಾರ್ಜಸ್ ಅದು ಏನು ಇದನ್ನು ಮಾಡಂಗಿಲ್ಲ.
ಯಾರು ಬೇಕಾದರೂ ಬರ್ತಾರೆ.
ಸರ್, ಮೊಬೈಲ್ ಬಿಟ್ಟು ಏನು ರೇಡಿಯೋಗೆ ಮೊರೆ ಹೋಗ್ತಾರಂತ ಕಾಲೇಜ್.
ಈಗೆಲ್ಲ ಈಗ ನೋಡಿರ್ಬೋದು, ವಾಟ್ಸಪ್ನಲ್ಲಿ ಕೂಡ ರೇಡಿಯೋ ಆ್ಯಪ್ಸ್ಗಳನ್ನು ಡೆವಲಪ್ ಮಾಡಕತ್ತಾರೆ. ರೇಡಿಯೋ ಗಾರ್ಡನ್ ಅದು ನೋಡಿರ್ಬೇಕೀಗ ಬಹಳಷ್ಟು ಜನ ರೇಡಿಯೋಕ್ಕೆ ಮತ್ತು ಏನು ಈ ಮೊದಲಿಂದ ಏನಿದೆಲ್ಲ ಅದೇ ಸಿಚುವೇಶನ್ ಹೊಂಟಾರ ಈಗ, ಅದ್ರ ಮುಖಾಂತರ ಬರ್ಬೋದು ಅಂತ ಅನಿಸ್ತದೆ.
ಇಲ್ಲ, ನಿಮ್ಮ ಪ್ರಶ್ನೆಗೆ ನಾನೊಂದು ಉತ್ತರ ಕೊಡ್ತೀನಿ. ಫಸ್ಟ್ ಮೊಬೈಲ್ ಫೋನ್ ಕಂಡು ಹಿಡಿದಾಗ ಗ್ರಾಮ್ ಬೆಲ್ಗೆ ಕೇಳಿದರು, ಯಾರ ರೊಕ್ಕ ಕೊಟ್ಟು ಮಾತಾಡ್ತಾರೇನು ಅಂತ. ಫಸ್ಟ್ ಪ್ರಶ್ನೆ ಬಂದಿದ್ದು ಗ್ರಾಮ್ ಬೆಲ್ಲಿಗಿದೆ, ರೊಕ್ಕ ಕೊಟ್ಟು ಯಾರು ಮಾತಾಡ್ತಾರೆ? ಇವತ್ತು ಹೈಯೆಸ್ಟ್ ಮಂದಿ ರೊಕ್ಕ ಕೊಡೋದ ಮೊಬೈಲಿಗೆ. ಸೊ ಪ್ರತಿಯೊಬ್ಬ ಮನುಷ್ಯನಿಗೆ ಏನು ತನ್ನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಒಂದು ವೇದಿಕೆ ಬೇಕು, ಮಾತಾಡ್ಲಿಕ್ಕೆ ಬೇಕು. ಸೊ ಆ ನಿಟ್ಟಲ್ಲಿ ಈ ವೇದಿಕೆ ಬಹಳ ಸೂಕ್ತ.
ಸರ್, ಈಗ ರೈತರಾಗಲಿ ಯಾವುದೋ ಒಂದು ಬಿಸ್ನೆಸ್ ಮ್ಯಾನ್ ಆಗಲಿ ಸಂಜೆ ಎಲ್ಲ ವರ್ಕ್ ಮುಗಿಸ್ಕೊಂಡು ಹೋಗೋದು ಸರ್, 7 ಗಂಟೆ ಹೋಗೋದು ಅಥವಾ 7 ಗಂಟೆಗೆ ಸ್ಟಾಪ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಯಾಕೆ ಮುಂದೆ ಕಂಟಿನ್ಯೂ ಮಾಡುವಂಥ ಉದ್ದೇಶ ಇರ್ಬೋದು sir? Day and night, day and night.
ಖಂಡಿತವಾಗಿ ಇಲ್ಲ, ಖಂಡಿತವಾಗ್ಲೂ
ಈ ಆ್ಯಪ್ ಒಳಗೆ ನಿಮಗೆ ಸಿಗ್ತದೆ ಸರ್. ಆ್ಯಪ್ ಒಳಗೆ ಒಂದು ತಿಂಗಳ ಕಾರ್ಯಕ್ರಮಗಳು ಕೂಡ ನೀವು ಅಲ್ಲಿ ಆ್ಯಪ್ ಒಳಗೆ ಹೋಗಿ ನೋಡಿದ್ರಂದ್ರೆ, ಯಾವ ಡೇಟ್ ಅದು ಹಾಕಿದ್ರಂದ್ರೆ, ಸರ್ಚ್ ಮಾಡಿದ್ರಂದ್ರೆ ನಿಮಗೆಲ್ಲ ಕಾರ್ಯಕ್ರಮಗಳು ಸಿಗ್ತವೆ.
ನಾವು ಪ್ರಸಾರ ಮಾಡಿದ ಪ್ರತಿಯೊಂದು ಬ್ಯಾಂಕಿಂಗ್ ಕಾರ್ಯಕ್ರಮನೂ ನಿಮಗೆ ಕೇಳಲಿಕ್ಕೆ ಸಿಗ್ತದೆ. ಆಮೇಲೆ ಈಗ ನಾವು ಇನಿಷಿಯಲಿ ಶುರು ಮಾಡ್ಲಿಕ್ಕತ್ತೀವಿ, ಕೂಸು ಸಣ್ಣದದ, ಬೆಳೆದಂಗೆ ಬೆಳೆದಂಗೆ ಮತ್ತದು ಬೆಳವಣಿಗೆ ದೊಡ್ಡದಾಗ್ತದೆ.
ಸರ್, ಈಗಿನ ಯುವಕರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಸರ್?
ಸರ್, ಇದು ಯುವಕರಿಗಾಗಿ ಇರುವಂಥ ವೇದಿಕೆ. ಈಗ ಅವು ಸಾಮಾನ್ಯವಾಗಿ ಯುವಕರಿಗೆ ಏನಿರ್ತದೆ, ನನ್ನ ಮಾತು ಯಾರು ಕೇಳ್ತಾರೆ ಬಿಡೋ ಮರೆಯ, ಶಾಲ್ಯಾಗೂ ಅದನ್ನು ಹೇಳ್ತಾರ, ಮನ್ಯಾಗಿನ ಹಿರಿಯರು ಅದನ್ನು ಹೇಳ್ತಿರ್ತಾರ. ಅವನ ಅನಿಸಿಕೆಗಳನ್ನು ಬಂದು ಹೇಳಲಿಕ್ಕಿರುವಂಥ ವೇದಿಕೆ. ಆಮೇಲೆ ಹೊಸ ತಂತ್ರಜ್ಞಾನ ಆವಿಷ್ಕಾರಗಳು ಏನಾಗ್ಲಿಕ್ಕತ್ತದ ಅವುಗಳ ಬಗ್ಗೆ ಚರ್ಚೆ ಮಾಡಲಿಕ್ಕಿರುವಂಥ ವೇದಿಕೆ. ಹುಡುಗರು ಇದನ್ನ ಬಳಸ್ಕೊಳ್ಳಿ ಅನ್ನೋದು ನಮ್ಮದು ಕಳಕಳಿಯಾದಂಥ ವಿನಂತಿ.
ಮತ್ತು ಇನ್ನೊಂದೇನು
ಆಮೇಲೆ ಅವರಲ್ಲಿರುವಂಥ ಟ್ಯಾಲೆಂಟನ್ನು ಎಕ್ಸ್ಪೋಸ್ ಮಾಡಲಿಕ್ಕೂ ಕೂಡ ಈಗ ನಾವು ಕೆಲವೊಂದು ಹಾಡುಗಳನ್ನೆಲ್ಲ ಪ್ರೊಡ್ಯೂಸ್ ಮಾಡಿದ್ದೀವಿ. ಇಲ್ಲಿರುವ ಲೋಕಲ್ ಹುಡುಗರೇ ಅವರೇ ಬಂದು ಹಾಡಿ ಅವರೇ ಸಂಗೀತ ಮಾಡಿರುವಂಥ ಕಾರ್ಯಕ್ರಮಗಳು. ಸೊ ಈ ಮೂಲಕ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ನಿಮ್ಮಲ್ಲಿ ಪ್ರತಿಭೆ ಹಾಡೋದಿರಲಿ, ಬರೆಯೋದಿರಲಿ, ಅಥವಾ ಬೇರೆ ಯಾವುದೇ ರೀತಿಯ ಟ್ಯಾಲೆಂಟ್ ಇದ್ರೂ ಕೂಡ ಪ್ಲೀಸ್ ಕಮ್, ದಯವಿಟ್ಟು ಇಲ್ಲಿಗೆ ಬನ್ನಿ, ಈ ವೇದಿಕೆಯನ್ನು ಬಳಸ್ಕೊಳ್ಳಿ. ನೀವು ಒಂದ್ಸಲ ಈ ಕಾರ್ಯಕ್ರಮ ಮಾಡೋದ್ರಿಂದ ಎಷ್ಟೋ ಜನರನ್ನು ಒಂದೇ ಒಂದೇ ಸಲಕ್ಕೆ ಮುಟ್ತೀರಿ.
ಸರ್, ಈಗ ಈಗಿನ ಯುವಕರಾಗಲಿ ವೃದ್ಧರಾಗಲಿ ಯಾವ ಎಲ್ಲಿ ಎಲ್ಲಿ ಕೇಳಬೇಕಾಗುತ್ತೆ ಸರ್ ಇದು? ಏನು ಮೊಬೈಲಲ್ಲಿ ಹಾಡ ಕೇಳಬೇಕಾ, ಏನು ಯಾವ ಥರ ಕೇಳಬೇಕು
ಇದನ್ನ ಇದು ರೇಡಿಯೋ ಆ್ಯಪ್ ಇದೆ ಸರ್. ಆ್ಯಪ್ ಮುಖಾಂತರ ಅವ್ರು ಹಾಡ ಕೇಳ್ಬೋದು. ಏನಿಲ್ಲ, ನಿಮ್ಮದು ಸ್ಯಾಮ್ಸಂಗು ಮತ್ತು ಓಪೋ ಫೋನ್ಸ್ ಇದು ಅಂದ್ರೆ ಪ್ಲೇಸ್ಟೋರ್ನಲ್ಲಿ ಹೋಗಿ, ಈ ಪ್ಲೇಸ್ಟೋರ್ನಲ್ಲಿ ಹೋಗಿ ಇಲ್ಲಿ ಸರ್ಚ್ ಬಾರ್ ಒಳಗೆ ಜಸ್ಟ್ ವಾಯ್ಸ್ ಆಫ್ ಗೋಕಾಕ್ ಅಂತ ಟೈಪ್ ಮಾಡಿದ್ರೆ ಸಾಕು. ಈ ಟೈಪ್ ಮಾಡಿದ ತಕ್ಷಣ ನಮ್ಮ ಲೋಗೋ ಬರ್ತದೆ ಕೆಳಗೊಂದು. ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಅಂದ್ರೆ ಸಾಕು, ತನ್ ತಾನು ಓಪನ್ ಆಗಿಬಿಡ್ತದೆ. ಓಪನ್ ಆದ ತಕ್ಷಣ ಡೈರೆಕ್ಟ್ ಲೈವ್ ಬಂದ್ಬಿಡ್ತದೆ. ಇವಾಗೇನು ಕಾರ್ಯಕ್ರಮ ನಡೆದಿರ್ತದಲ್ಲ ಆ ಕಾರ್ಯಕ್ರಮಗಳ ನೇರ ಪ್ರಸಾರ ಬಂದ್ಬಿಡ್ತದೆ. ನಿಮ್ಗೆ ತೋರಿಸ್ತೀನಿ ಈಗ. ಈ ಹಾಡು ಪ್ಲೇ ಆಗಾಕತ್ತದ, ಆ ಹಾಡುಗಳನ್ನ ಡೈರೆಕ್ಟ್ ಕೇಳ್ಬೋದು ನೀವು. ಮತ್ತು ನಿಮಗೇನೋ ಸಜೆಷನ್ಸು ಕಮೆಂಟ್ಸು ಏನು ಮಾಡೋದಿತ್ತಂದ್ರೆ ಇಲ್ಲೇ ಸೋಷಿಯಲ್ ಮೀಡಿಯಾ ಆ್ಯಪ್ಸ್ ಅದ ನಮ್ಮ, ಅದ್ರ ಮುಖಾಂತರ ನೀವು ಇದನ್ನು ಮಾಡ್ಬೋದು, ನಮಗೆ ಕನೆಕ್ಟ್ ಮಾಡ್ಬೋದು.
ಆಮೇಲೆ ಇದ್ರೊಳಗೆ ವಾಟ್ಸಪ್ ನಂಬರ್ ಅದ ರೀ, ನೀವು ಅಲ್ಲಿ ತಳ ಕ್ಲಿಕ್ ಮಾಡಿದ್ರೆ ನಿಮ್ದು ವಾಯ್ಸ್ ರೆಕಾರ್ಡನ್ನು ನಮಗೆ ಕಳಿಸ್ಕೊಡ್ಬೋದು.
ಸರ್? ಒಟ್ಟಾರೆಯಾಗಿ ಈಗಿನ ಯುವಕ ಏನು ಈಗಿನ ಕಾಲದ ಅವಶ್ಯಕತೆ ಇದೆಯಾ?
ತಂತ್ರಜ್ಞಾನ ಎಲ್ಲ ಕಾಲಮಾನದಲ್ಲೂ ಅಗತ್ಯನೇ. ಸ್ವರೂಪ ಬದಲಾಗತ್ತೆ ಅಷ್ಟೇ, ಸ್ವರೂಪ ಬದಲಾಗತ್ತೆ, ಆದರೆ ತಂತ್ರಜ್ಞಾನ ಹಾಗೆ ಇರುತ್ತೆ. ಹಿಂದಿನ ಕಾಲದಾಗ ಮರ್ಫಿ ರೇಡಿಯೋ ಇತ್ತು, ಈಗ ಆ ರೇಡಿಯೋ ಹೋಗಿ ಆ್ಯಪಿಗೆ ಬಂದದ ಅಷ್ಟೇ, ಬದಲಾಗಿಲ್ಲ.
ಆ್ಯಪ್.
ಸ್ವರೂಪ ಚೇಂಜ್ ಆಗ್ತಿರ್ತದ, ನಾವು ಅದನ್ನ ಎಷ್ಟರ ಮಟ್ಟಿಗೆ ಬಳಸ್ಕೊಳ್ತೀವಿ ಅನ್ನೋದಷ್ಟೇ ಮುಖ್ಯ. ಯೂಸ್ ತಗೊಳ್ಳೋರು ತಗೊಳ್ತಾರ, ತಗೊಳ್ಳದೇ ಇದ್ದವ್ರು ಇಲ್ಲ ಅಷ್ಟೇ. ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ನೀವೆಲ್ಲರೂ ಇದರ ಉಪಯೋಗ ತಗೊಳ್ರಿ, ಅದನ್ನ ಬಳಸ್ಕೊಳ್ಳಿ ಯುವಕರು ಅನ್ನೋದು ನಮ್ಮ ಅಭಿಪ್ರಾಯ. ಆ್ಯಂಡ್ ಈ ಮಾಧ್ಯಮದ ಮೂಲಕ, ನಾನು ಎಲೆಕ್ಟ್ರಾನಿಕ್ಸ್ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನು ಅಂತಂದರೆ, ಯುವ ಸಮುದಾಯ ಇರ್ಬೋದು, ಮಹಿಳೆಯರಿರ್ಬೋದು, ರೈತರು ಇರ್ಬೋದು, ಇದೊಂದು ವೇದಿಕೆ ನಿಮಗಾಗಿ ನಿರ್ಮಾಣ ಆಗ್ತಾ ಇರುವಂಥದ್ದು, ಇದರ ಉಪಯೋಗ ನೀವು ಪಡ್ಕೊಳ್ಳಿ. Thank you.